ಆದ್ರೆ ಆ ಮನವಿಗಳಿಗೆ ಯಾವುದೇ ಒಂದು ಪರಿಹಾರ ಆಗಲಿ ಅಥವಾ ಜವಾಬ್ದಾರಿತವಾಗಿ ಉತ್ತರ ಆಗಲಿ ಬರದೇ ಇರೋದ್ರಿಂದ ಅನಿವಾರ್ಯವಾಗಿ ಇವತ್ತು ಸಾಮೂಹಿಕವಾಗಿ ಒಂದು ಪ್ರತಿಭಟನೆ ಮಾಡೋದ್ರ ಮೂಲಕ ಒಂದು ಮನವಿ ಪತ್ರನ ಕೊಡಬೇಕು. ಅಂದ್ರೆ ತಕ್ಷಣ ನಮ್ಮ ಬೇಡಿಕೆ ಈಡೇರದೇ ಇದ್ರೆ ಮುಂದೆ ನಾವು ಒಂದಿಷ್ಟು ತೀವ್ರವಾಗಿರುವಂತಹ ಹೋರಾಟನ ಮಾಡ್ಬೇಕಾಗ್ತದ ಅನ್ನುವಂತ ಆ ಒಂದು ಮನವಿಯನ್ನ ಮತ್ತು ಎಚ್ಚರಿಕೆಯನ್ನ ನಮ್ಮ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಅಧಿಕಾರಿಗಳಿಗೆ ಇವತ್ತು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಯಾಕಂದ್ರೆ ಸುಮಾರು 8 ನಮ್ಮ ಬೇಡಿಕೆಗಳಿದಾವ. ಆಕ್ಚುಲಿ ಇವು ಯಾವ ಬಹುತೇಕ ಬೇಡಿಕೆಗಳಲ್ಲ. ಬೇಡಿಕೆ ಅಂತ ಹೇಳಿದ್ರೆ ಸರ್ಕಾರ ಈಗಾಗಲೇ ಏನು ತೀರ್ಮಾನ ಮಾಡಿರ್ತದ ಅದಕ್ಕಿಂತ ಹೆಚ್ಚಿಗೆ ನಾವೇನಾದ್ರೂ ಕೇಳಿದ್ರೆ ಅದು ಬೇಡಿಕೆ ಅಂತ ಹೇಳಿ ಆಗ್ತದ. ಆದ್ರೆ ಈಗ ನಾವು 8 ಬೇಡಿಕೆಗಳೇನು ಇಟ್ಕೊಂಡಿದ್ವಿ, ಈಗ ಆಲ್ರೆಡಿ ಸರ್ಕಾರ ಕೊಡಬೇಕಾಗಿರುವಂತದ್ದನ್ನ ಕೊಡದೇ ಇರೋದ್ರ ಸಲುವಾಗಿ ನಾವೊಂದು ಪ್ರತಿಭಟನೆ ಮಾಡಿ ಮನವಿ ಪತ್ರನ ಕೊಡಬೇಕಾಗ್ಯದ. ಮೊದಲನೇದು, ಈಗಾಗಲೇ ಬೇಸಿಗೆಯಲ್ಲಿ ರಜಾ ಕೊಡ್ತಾರ. ರಜದಲ್ಲಿ ಎಲ್ಲಾ ಸರ್ಕಾರಿ ನೌಕರದಾರರು ಬಹುತೇಕ ರಜಾವನ್ನ ಮಾಡ್ತಾರ. ಅವರು ಕೆಲಸದ ಮೇಲೆ ತಗೊಂಡ್ರು ಅವ್ರನ್ನ OT ಅಂತೇಳಿ ಕೊಡ್ತಾರ. ಆದ್ರೆ ನಮ್ಮ ಬಿಸಿ ಊಟ ನೌಕರರನ್ನ ರಜೆ ಸಂದರ್ಭದಲ್ಲಿ ಬರಗಾಲ ಆದ, ಮಕ್ಕಳಿಗೆ ಬಹಳ ಕಷ್ಟ ಆಗ್ತದ. ಕೆಲವು ಬಡ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಶಾಲೆ ಇಲ್ಲ ಅಂದ್ರೆ ಮಧ್ಯಾಹ್ನ ಊಟ ಸಿಗೋದಿಲ್ಲ. ಅದಕ್ಕೆ ಬೇಸಿಗೆ ರಜೆಯಲ್ಲಿಯೂ ಸಹಿತ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಬೇಕು ಅಂತೇಳಿ ಬಿಸಿ ಊಟದ ವ್ಯವಸ್ಥೆಗಳನ್ನ ಮಾಡಿದ್ರು. ಆದ್ರೆ ಮತ್ತೆ ಅದು ಬರಗಾಲ, ಬೇಸಿಗೆ ಕಾಲ, ಮಳೆಗಾಲ ಮುಗಿದು ಚಳಿಗಾಲ ಏನಪ್ಪಾ ಅಂದ್ರೆ ಪ್ರಾರಂಭ ಆಗ್ಯದ. ನಮ್ಗೆ ಕೊಡ್ಬೇಕಾಗಿರುವಂತಹ ಗೌರವಧನ ಇವತ್ತಿನವರೆಗೂ ಕೊಟ್ಟಿಲ್ಲ. ಹಿಂಗಾಗಿ ಇದು ಬೇಡಿಕೆ ಅಲ್ಲ, ಸರ್ಕಾರನೇ ತೀರ್ಮಾನ ಮಾಡ್ಯದ, ಸರ್ಕಾರನೇ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಅದನ್ನ ಆದಷ್ಟು ಬೇಗ ಕೊಡಬೇಕು ಅಂತೇಳಿ ನಾವು ಎರಡನೇ ಬೇಡಿಕೆನ ಇಟ್ಕೊಂಡಿವಿ, ಒಂದನೇ ಬೇಡಿಕೆನ ಇಟ್ಕೊಂಡಿವಿ. ಎರಡನೇ ಬೇಡಿಕೆ, ಸಮಯಕ್ಕೆ ಸರಿಯಾಗಿ ಸರ್ಕಾರ ಏನು ದಾಸ್ತಾನುಗಳನ್ನ ಪಡಿತರಗಳನ್ನ ಕೊಡ್ತದ, ಅದು ಬ್ಯಾಳಿ, ಎಣ್ಣೆ, ಅಕ್ಕಿ ಇದನ್ನೆಲ್ಲ ಏನ್ ಕೊಡ್ತದ ಅದು ಟೈಮ್ ಸರಿಯಾಗಿ ಕೊಡಬೇಕು ಅಂತೇಳಿ. ಬಟ್ ಈಗ ಟೈಮ್ ಸರಿಯಾಗಿ ಬರಕತ್ತಿಲ್ಲ. ಆ ಟೈಮ್ ಸರಿಯಾಗಿ ಬರ್ಲಿಲ್ಲ ಅಂತ ಹೇಳಿ ನಾವು ಮಕ್ಕಳಿಗೆ ಸರಿಯಾಗಿ ಟೈಮಿಗೆ ಊಟ ಹಾಕಕ್ ಆಗೋದಿಲ್ಲ. ಇನ್ನೊಂದು, ಬರೇ ಅಕ್ಕಿ ಅಷ್ಟೇ ಬಂತು ಬ್ಯಾಳಿ ಬರ್ಲಿಲ್ಲ, ಬ್ಯಾಳಿ ಅಷ್ಟೇ ಬಂತು ಎಣ್ಣೆ ಬರ್ಲಿಲ್ಲ ಅಂತ ಹೇಳಿದ್ರೆ, ನಾವು ಎಣ್ಣೆ ಬರ್ಲಿಲ್ಲ ಅಂದ್ರೆ ನೀರ್ ಹಾಕಿ ಒಗ್ಗರಣೆ ಕೊಟ್ಟು ಅಡಿಗೆ ಮಾಡಕ್ ಆಗೋದಿಲ್ಲ. ಆದ್ರೆ 3-3 ತಿಂಗಳ ತನಕ ನಮ್ಗೆ ಒಳ್ಳೆಣ್ಣೆನೇ ಬರೋದಿಲ್ಲ, 3-3 ತಿಂಗಳಾದ್ರೆ ಬ್ಯಾಳಿ ಬರೋದಿಲ್ಲ. ಅಧಿಕಾರಿಗಳು ಇಲ್ಲೇ ಅದಾರ, ಎಲ್ಲೋ ಗಾಳಿಯಲ್ಲಿ ಇರುವಂತ ವಿಷಯನ ನಾವು ಮಾತಾಡಕತ್ತಿಲ್ಲ, ವಾಸ್ತವವಾಗಿರುವಂತ ವಿಷಯ ಮಾತಾಡಕತ್ತೀವಿ. 2 ತಿಂಗಳ 3 ತಿಂಗಳಾದ್ರೂ ಒಳ್ಳೆಣ್ಣೆ ಮತ್ತು ಬ್ಯಾಳಿ ಬರೋದಿಲ್ಲ. ಸೊ ಮತ್ತೀಗ ಒಳ್ಳೆಣ್ಣೆ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅಂಗಡಿಗೆ ಹೋಗಿ ತರ್ಬೇಕು. ಅಂಗಡಿಗೆ ಹೋಗಿ ತರ್ಬೇಕಂದ್ರೆ ರೊಕ್ಕ ಯಾರು ಕೊಡ್ಬೇಕು? ಇಲಾಖೆಯವ್ರು ಕೊಡ್ಬೇಕು. ಈಗ ಇಲಾಖೆಯವರು ಒಂದ್ ವೇಳೆ ತಗೊಂಡ ಮೇಲೆ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಸರಿ, ಇಲಾಖೆಯವ್ರು ಏನಪ್ಪಾ ಅಂದ್ರೆ 3 ತಿಂಗಳದ್ದು ಒಳ್ಳೆಣ್ಣೆ ಬಂದಿಲ್ಲ, 2 ತಿಂಗಳದ್ದು ಒಳ್ಳೆಣ್ಣೆ ಬಂದಿಲ್ಲ, ನೀವು ಅದನ್ನ ತಗೊಂಡಿರಿ, ನಾವು ನಿಮ್ಗೆ ಏನಪ್ಪಾ ಅಂದ್ರೆ ಅದ್ರ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರೆ ನಮಗ್ ಸಮಸ್ಯೆ ಆಗ್ತಿರ್ಲಿಲ್ಲ.
ಯಾಕಂದ್ರೆ 3700 ರೂಪಾಯಿ ನಮಗ್ ಸಂಬಳ ಸಿಗೋದು ಒಂದ್ ತಿಂಗಳಿಗೆ. ಎರಡೆರಡು ಮೂರ್ ಮೂರ್ ಲೀಟರ್ ಒಳ್ಳೆಣ್ಣೆ ನಾವು ತಂದು ಹಾಕಿದ ಮೇಲೆ ಅದಕ್ಕ ಹಣದ ರೂಪದಲ್ಲಿ ಕೊಟ್ರೆ ನಮ್ ತಕರಾರು ಇರೋದಿಲ್ಲ. ಆದ್ರೆ ನಮ್ಮ ADS ಸಾಬ್ರು ಇದ್ದಾರೆ ಇಲ್ಲಿ, ಅವ್ರು ಹೇಳ್ತಾರೆ ಇಲ್ಲ ತಗೊಳ್ರಿ, ಆಮೇಲೆ ನಿಮಗೆ ಒಳ್ಳೆಣ್ಣೆ ಕೊಡ್ತೀವಿ ನಾವು, ಅದನ್ನ ಅಲ್ಲಿಗೆ ಅಡ್ಜಸ್ಟ್ ಮಾಡ್ರಿ ಅಂತ ಹೇಳ್ತಾರೆ. ಈಗ 3 ತಿಂಗಳ ನಾವು ಅಂಗಡಿಯವನ ಹತ್ರ ಹೋಗಿ ಒಳ್ಳೆಣ್ಣೆ ಪಾಕೆಟ್ ತಗೊಂಬಂದಿರ್ತೀವಿ, 3-3 ಲೀಟರ್ 4-4 ಲೀಟರ್ ತಗೊಂಬರ್ತೀವಿ. ಆಮೇಲೆ 4 ಪಾಕೆಟ್ಗಳು ಕೊಟ್ರು ಅಂತ ಹೇಳಿದ್ರು ಈಗ ಅದನ್ನ ಹೋಗಿ ಅಂಗಡಿಯವನಿಗೆ ನಾವು ಕೊಡಕ್ಕಾಗ್ತದ? ಅವನ ಅಂಗಡಿಯವನು ನನಗೆ ಒಳ್ಳೆಣ್ಣೆ ಕೊಟ್ಟಿ ನಾನು ರೊಕ್ಕ ಕೊಡ್ರಿ ಅಂತಾನ. ಸರಿ, ನಾವೇನಾದ್ರೂ ತಗೊಂಡು ಹೋಗೋಣ ಅಂತ ಹೇಳಿ ಒಂದ್ ವೇಳೆ ಏನಾದ್ರೂ ಪಾಕೆಟ್ಗಳನ್ನ ತಗೊಂಡು ಹೊಂಟಿವಿ ಅಂತ ಹೇಳಿದ್ರೆ, ಕೆಲವೊಬ್ರು ಇದಾರ ನಮ್ಮ ಈ ಪತ್ರಕರ್ತರೆಲ್ಲರೂ ನಮ್ಮ ಪರವಾಗಿ ನಮ್ಮ ವಿಷಯಗಳೆಲ್ಲ ಬರೀತಾರ. ಕೆಲವೊಬ್ರು ಇದಾರ ಅವ್ರ ಪ್ರಶ್ನವ್ರು ಅಲ್ಲೇ ಅಲ್ಲ, ಅವರು ಬರೀ ಇದೇ ಹುಡುಕ್ತಿರ್ತಾರ. ಅಂತವ್ರು ಬಿಸಿ ಊಟದ ರಹಸ್ಯ ಅಂತ ಹೇಳಿ ಆ 3 ಪಾಕೆಟ್ಗಳನ್ನ ಬಿಸಿ ಊಟದವ್ರು ತಗೊಂಡು ಮನೆಗೆ ಹೊಂಟಿದ್ರು ಅಂತ ಹೇಳಿ TV ಸುದ್ದಿ ಮಾಡ್ಬಿಡ್ತಾರೆ. ನಾವು ಎಣ್ಣೆ ಕಳ್ತನ ಆಗ್ತದ, ಅಕ್ಕಿ ಕಡಿಮೆ ಬರ್ತದ ಅಂತೇಳಿ 10 ಸಲ ಮನವಿ ಪತ್ರ ಕೊಟ್ಟಿವಿ, ಯಾರು ಆ ಸುದ್ದಿ ಮಾಡೋದೇ ಇಲ್ಲ. ಆದ್ರೆ ನಾವು ಸರ್ಕಾರ ಕೊಟ್ಟಿದ್ದು 3 ಪಾಕೆಟ್ ಕಡಿಮೆ ಕೊಟ್ಟಿದ್ದು ಕೈಲೆ ತಂದು ಹಾಕಿದ್ದು ಹೋಯ್ತೀವಿ ಅಂತ ಹೇಳಿದ್ರೆ ದೊಡ್ಡ ಸುದ್ದಿ ಆಗ್ಬಿಡ್ತದ. ಕಡಿಮೆ ಬಂದದಾದ್ರೆ ಅಧಿಕಾರಿ ಗಮನ ಹರಿಸೋದಿಲ್ಲ. ಆದ್ರೆ 3 ಪಾಕೆಟ್ ಸಿಕ್ಕುವ ಅಂದ ತಕ್ಷಣ ಗುಲ್ಬರ್ಗದಿಂದ ರಾಯಚೂರಿಂದ ಅಧಿಕಾರಿಗಳು ಬಂದು ಚೆಕ್ ಮಾಡಿ ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಮಾಡಿ ಹೋಗ್ಬಿಡ್ತಾರೆ. ಹಿಂಗಾಗಿ ನಾವು ಕಳ್ಳತನ ಮಾಡಿ ಒಯ್ತಿರೋದಲ್ಲ, 3-3 ತಿಂಗಳಾದ್ರೆ ನೀವು ಕೊಟ್ಟಿರೋದಲ್ಲ, ಕೈಲೆ ತಂದು ಹಾಕಿರ್ತೀವಿ, ಒಯ್ತಿರ್ತೀವಿ. ಅದು ಬಂತು ಅಂದ್ರೆ ಏನಾರ ಮಾಡಿ ಅಡ್ಜಸ್ಟ್ ಮಾಡ್ಕೊಡ್ರಿ ಅಂತ ಅಧಿಕಾರಿಗಳು ಹೇಳ್ತಾರೆ. ಹಿಂಗಾಗಿ 3700 ರೂಪಾಯಿ ಗೌರವಧನ 3-3 ತಿಂಗಳಾದ್ರೂ ಕೊಡೋದಿಲ್ಲ. 3-3 ತಿಂಗಳ ನೀವು ಒಳ್ಳೆಣ್ಣೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಅಂಗಡಿಯಿಂದ ತಂದು ಹಾಕಿದ್ಮೇಲೆ ಅದು ರೊಕ್ಕಾರ ಕೊಡ್ಬೇಕಲ್ಲ. ಇಲ್ಲ 4 ತಿಂಗಳಾದ್ಮೇಲೆ ಪಾಕೆಟ್ ಕೊಡ್ತೀವಿ, ಒಳ್ಳೆಣ್ಣೆ ಕೊಡ್ತೀವಿ, ಅದು ಅಡ್ಜಸ್ಟ್ ಮಾಡ್ರಿ ಅಂದ್ರೆ ಇನ್ನು ಮುಂದೆ ನಮಗೆ ಅಡ್ಜಸ್ಟ್ ಮಾಡಕ್ ಆಗೋದಿಲ್ಲ, ರೊಕ್ಕ ಕೊಟ್ಟು ತರಕ್ ಆಗೋದಿಲ್ಲ. ಯಾಕಂದ್ರೆ 25-35 ಸಾವಿರ ರೂಪಾಯಿ ಸಂಬಳ ಇಲ್ಲ ನಮಗ. ನಮ್ಗೆ ಕೊಡುವಂಥದ್ದು 3700 ರೂಪಾಯಿದಾಗ ನಾವು ಅದು ಆ ರೀತಿಯ ಅಡ್ಜಸ್ಟ್ಮೆಂಟ್ ಮಾಡಕ್ ಆಗೋದಿಲ್ಲ. ಮಾನ್ಯ ಅಧಿಕಾರಿಗಳಿಗೆ ಹೇಳಕತ್ತೀವಿ, ನೀವು ಅಡ್ಜಸ್ಟ್ಮೆಂಟ್ ಏನಪ್ಪಾ ಅಂದ್ರೆ ಮಾಡಕ್ ಆಗೋದಿಲ್ಲ. ಇನ್ನೊಂದು ಸಾಲಿಯಿಂದ ತಗೊಂಬರ್ರಿ.